ಆನೆ ತಟ್ಟೆದು ಇದು ಮಾಡ್ತಿದ್ದೇವಲ್ಲ, ಅದೆಲ್ಲ ಹೋಗಿದೆ.
ಹಾಂ,
ಒಂದು ಬಿಸ್ನೆಸ್ ಎಲ್ಲ ನಾವು ಮಾಡೋದು, ಲಕ್ಷದ್ದು ನಷ್ಟ ಆಗಿದೆ.
ಅದೇ ಹ್ಞೂ ನಷ್ಟ ಆಗಿದೆ ಅಲ್ಲ. ಒಳಗಿರುವಂತಹ ದಾಖಲೆ ಪತ್ರಗಳು, ಮಕ್ಕಳ ಪುಸ್ತಕಗಳು ಎಲ್ಲವೂ ಕೂಡ ಒದ್ದೆಯಾಗಿ ನಷ್ಟ ಆಗಿರುವಂಥದ್ದು.
ಬರ್ಲಿಕ್ಕೆ.
ಎಷ್ಟೆಷ್ಟು ನೀರು ಬಂತು ಇಲ್ಲಿ?
ಇಲ್ಲಿ ಅಷ್ಟರ ತನಕ ಬಂದಿದೆ.
ಹಾಂ ಹಾಂ, ಒಳಗೆಲ್ಲ ಹೋಗಿದೆ ಅಲ್ಲ?
ಹಾ, ಒಳಗೆ ಫುಲ್ ಹೋಗಿದೆ, ಎಂತ ಇಲ್ಲ, ಎಲ್ಲ ಹೋಗಿದೆ.
ಇದು ಫುಲ್ ಇಲ್ಲಿ ಸೌದೆ ಎಲ್ಲ ಎಲ್ಲ ಫುಲ್ ಹೋಗಿದೆ. ಪಾತ್ರೆ ಎಲ್ಲ ಅಲ್ಲಿ ತೋಟದಲ್ಲಿತ್ತು.
ಹ್ಞೂ
ಹೊರಗಡೆ ನಾವು ಯೂಸ್ ಮಾಡುವ ಪಾತ್ರೆ ಎಲ್ಲ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಹೊರಗಿತ್ತು.
ಹಾಂ ಹ್ಞೂ
ನಾವು ಬಂದ್ರೊಳಗೆ ಎಲ್ಲ ತೋಟದಲ್ಲಿತ್ತು.
ಹ್ಞೂ ಹ್ಞೂ ವೀಕ್ಷಕರೇ ನಮಸ್ತೆ. ಬೆಳ್ಳಾರೆಯಲ್ಲಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅಥವಾ ಕರಾವಳಿ ಭಾಗದಾದ್ಯಂತ ಕಳೆದ ಅನೇಕ ದಿನಗಳಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. Sullia ಭಾಗದಲ್ಲೂ ಕೂಡ ಮಳೆ ಸುರಿದಿರುವಂಥದ್ದು. ಆದರೆ ನಿನ್ನೆ ಸಂಜೆಯಿಂದ ರಾತ್ರಿ ವೇಳೆಗೆ ಸುರಿದಂಥ ಒಂದು ಧಾರಾಕಾರ ಮಳೆಗೆ ಈ ಪರಿಸರ, ಈ ಬೆಳ್ಳಾರೆಯ ಗೌರಿ ಹೊಳೆ ಪರಿಸರ ಏನಿದೆ, ಆ ಪರಿಸರದಲ್ಲಿ ಅನೇಕ ರೀತಿಯ ನಾಶ ನಷ್ಟಗಳು ಉಂಟಾಗಿರುವಂಥದ್ದು. ಗೌರಿ ಹೊಳೆಯ ತಟದಲ್ಲಿದ್ದೇವೆ. ನಿನ್ನೆ ರಾತ್ರಿಯ ವೇಳೆಗೆ ಈ ಒಂದು ಪರಿಸರ ಈ ರೀತಿ ಇರಲಿಲ್ಲ, ಪೂರ್ತಿ ನೀರು ಆವರಿಸಲ್ಪಟ್ಟಿತು. ಇಲ್ಲಿರುವ ಹತ್ತಾರು ಮನೆಗಳು ನೀರಲ್ಲಿ ಮುಳುಗಿತ್ತು. ಅನೇಕ ಲಕ್ಷಾಂತರರು ನಾಶ ನಷ್ಟ ಆಗಿದೆ. ಅಧಿಕಾರಿಗಳು ಕೂಡ ಬಂದಿದ್ರು. ಈಗ ತಾವು ಗಮನಿಸ್ತಾ ಇದ್ರಿ, ನನ್ನ ಬೆನ್ನ ಹಿಂದೆ ಈಗ ಶಾಂತವಾಗಿ ಹರಿತಾ ಇರುವಂಥ ಗೌರಿ ಹೊಳೆ ನಿನ್ನೆ ರಾತ್ರಿಯ ವೇಳೆಗೆ ದುಮ್ಮಿಕ್ಕಿ ಹರಿದಿತ್ತು, ತನ್ನ ರೌದ್ರಾವತಾರವನ್ನು ತೋರಿತು. ಪಕ್ಕದಲ್ಲಿರುವಂಥ ಅನೇಕ ಮನೆಗಳಿಗೆ ಹಾನಿಯನ್ನ ಮಾಡಿತ್ತು. ಈಗ ಕೂಡ ತಾವು ಗಮನಿಸ್ತಿದ್ದಾಗೆ ಆ ತೋಟ ಏನಿದೆ, ಆ ತೋಟದ ಮೇಲ್ಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಿ, ಇದು ನಿನ್ನೆ ರಾತ್ರಿ ಇದು ಪೂರ್ತಿ ಈ ಜಲಪ್ರವಾಹದಿಂದಾಗಿ ನೀರಲ್ಲಿ ಮುಳುಗಿರುವಂಥ ಸನ್ನಿವೇಶ ಇತ್ತು. ಈಗ ನೀರು ಕಡಿಮೆಯಾಗಿದೆ. ನಮ್ಮೊಂದಿಗೆ ಈ ಪರಿಸರದವರೇ ಆಗಿರುವಂಥ ಇಲ್ಲಿ ಮನೆ ಇರುವಂಥ ಚಂದ್ರಶೇಖರ ಗೌಡ ಅವರಿದ್ದಾರೆ. ಬಹುಶಃ ನಾವೀಗ ಈ ಹೊಳೆಯನ್ನು ಕಾಣ್ತಾ ಇದ್ದೇವೆ. ನಿನ್ನೆ ರಾತ್ರಿ ಎಷ್ಟು ನೀರು ಬಂದಿತ್ತು ಚಂದ್ರಣ್ಣ?
ಸಾಧಾರಣ ಈ ಗೇಟ್ ಉಂಟು, ನಮ್ಮ ಗೇಟು ಇಂದ ಮನೆ ಒಳಗೆ ಒಂದು ವಾರ ಬಿಟ್ಟು ನೀರಿತ್ತು ಮನೆ ಒಳಗೇನೆ. ಮತ್ತು ನಮ್ಮ ಒಂದು ಎಲ್ಲ ಇದು ಮಾಡಿ ದನವನ್ನು ಗೌರಿಪುರ ದೇವಸ್ಥಾನಕ್ಕೆ ಕಟ್ಟಿ ಬರುವಾಗ ಫುಲ್ಲು ನೀರಾಗಿ ಆಗಿದೆ. ಮತ್ತು ಈ ಗೇಟನ್ನು ನಾವು ಮತ್ತೆ ಎಳೆದು ಕಟ್ಟಿದ್ದು, ಯಾಕೆಂದರೆ ಅಲ್ಲದ ಬಲ್ಲಕ್ಕೆ ಇಲ್ಲಿ ಮಾರ್ಗಕ್ಕೆ ಅಡ್ಡ ಬರ್ತದೆ ಅಂತೇಳಿ ಎಲ್ಲ ಎಳೆದು ಕಟ್ಟಿದೆ. ಮತ್ತು ಒಂದು ಪಾಪ ಅಲ್ಲಿ ಮುಸ್ಲಿಂ ಹುಡುಗ ಒಬ್ಬ ಬಂದ ಇಲ್ಲಿಗೆ, ಅವರೇ ಸಹಕಾರ ಆಗಬೇಕು ಹೊರತು ಬರಲಿಲ್ಲ ಯಾರು ಕೂಡ. ಯಾಕೆ ಫುಲ್ಲು ನೀರುಂಟು, ಈ ಸೊಂಟವರೆಗೆ ಮೊಣಕಾಲು ಎಲ್ಲ ಮನೆ ಒಳಗೆ ನೀರುಂಟು, ಆದರೂ ನೀವು ಬನ್ನಿ ಅಂತ ಹೇಳುವುದು ಹೊರತು ನಾವು ಬರ್ತೇವೆ ನಿಮ್ಮ ಕರ್ಕೊಂಡು ಹೋಗ್ತೇವೆ ಅಂತ ಇಲ್ಲ. ಮತ್ತು ನೀರು ಕಡಿಮೆ ಆಗುವಾಗ ನೀವು ಬರ್ತೀರಾ ಅಂತ ಕೇಳಲಿಕ್ಕೆ ಬಂದರು. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಂದರು. ಬಂದರೆ ಅವರನ್ನು ಏನು ಮಾಡಲಿಕ್ಕೆ ಆಗುದಿಲ್ಲ, ಅವರನ್ನು ಹೇಳಿ ಪ್ರಯೋಜನ ಇಲ್ಲ. ಒಂದು ಮೂವತ್ತೈದು ವರ್ಷ ಮುಂಚೆ ಇದೇ ಮನೆ ಬಿದ್ದೋಗಿದೆ, ಇದೇ ಮನೆ ಹಾಂ ಬಿದ್ದೋದ ಟೈಮಲ್ಲಿ ಆಗ ನಿಮಗೆ ಐದು ಸಾವಿರ ಕೊಡ್ತೇವೆ ಸಹಕಾರ ಅಂತ ಹೇಳಿ ಹೇಳಿ ಹೋದರು. ಹ್ಞೂ ಮತ್ತು ಏನು ಕೊಡಲಿಲ್ಲ ಅದಕ್ಕೆ ಕೂಡ.
ಬಹುಶಃ ಇಷ್ಟು ಪ್ರಮಾಣದಲ್ಲಿ ಮಳೆ ಹಿಂದಿನ ವರ್ಷದಲ್ಲಿ ಬಂದಿತ್ತಾ ಅಲ್ಲ, ನೆರೆ ಬಂದಿತ್ತಾ?
ಹಿಂದಿನ ವರ್ಷ ಇಷ್ಟು ಪ್ರಮಾಣಕ್ಕೆ ಬರಲಿಲ್ಲ, ಅಂಗಳಕ್ಕೆ ಬಂದಿದೆ, ಮನೆ ಒಳಗೆ ಬರಲಿಲ್ಲ. ಇದು ಫಸ್ಟ್ ಒಂದು ಮೂವತ್ತು ವರ್ಷದಿಂದ ಫಸ್ಟ್ ಇದು.
ವೀಕ್ಷಕರೇ, ಇದು ಗೌರಿ ಹೊಳೆಯ ಪಕ್ಕದಲ್ಲೇ ಇರುವಂತಹ ಚಂದ್ರಶೇಖರ ಗೌಡ ಮನೆ. ಈ ಮನೆ ಏನು ಜಲಪ್ರವಾಹ ಬಂದಿರುವಂತಹ ಸಂದರ್ಭದಲ್ಲಿ ಸುಮಾರು ಈ ಮಟ್ಟಕ್ಕೆ ಅಲ್ವಾ, ಈ ಮಟ್ಟಕ್ಕೆ ನೀರು ಬಂದಿದೆ ಅಂತ ಮನೆಯವರು ಹೇಳ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ ಇಲ್ಲಿ ಒಳಗೆ ಯಾವ ಸ್ಥಿತಿ ಇದೆ ಅಂತ. ಈ ಭಾಗ ಎಲ್ಲವೂ ಕೂಡ ಒಳಗೆ. ಅನ್ನಿ ಬನ್ನಿ ಅಕ್ಕ, ಬನ್ನಿ. ತಾವು ಗಮನಿಸ್ತಾ ಇದ್ದೀರಿ ಈ ಟಿ ವಿ ಸ್ಟ್ಯಾಂಡ್ ಇಲ್ಲಿಯವರೆಗೆ ನೀರು ಬಂದಿತ್ತಾ? ಎಲ್ಲಿ?
ಇಲ್ಲಿ ಬಂದಿದೆ ಬಂದಿದೆ.
ಹಾಂ, ಇಲ್ಲಿಯವರೆಗೆ ಬಂದಿರುವಂಥದ್ದು. ಹಾಗಾಗಿ ಮನೆಯ ಎಲ್ಲ ಈ ಒಳಭಾಗದಲ್ಲಿ ತಾವೇನು ಕಾಣ್ತಾ ಇದ್ದೀರಿ, ಇಲ್ಲೆಲ್ಲವೂ ಕೂಡ ನೀರಲ್ಲಿ ಮುಳುಗಿತ್ತು. ಯಾವ ರೀತಿ ಕೆಸರು ಮನೆಯ ಒಳಗೆ ಆವರಿಸಿದೆ ಅನ್ನುವುದನ್ನು ತಾವು ಕಾಣ್ತಾ ಇದ್ದೀರಿ. ಇಲ್ಲಿರುವ ಅನೇಕ ವಸ್ತುಗಳು ಕೂಡ, ಮನೆಯೊಳಗಿಟ್ಟಿರುವಂತಹ ಬಟ್ಟೆ ಬರೆ ಎಲ್ಲವೂ ಕೂಡ ನೀರಿನಲ್ಲಿ ಒದ್ದೆಯಾಗಿ ನಾಶ ನಷ್ಟ ಎರಡೂ ಕೂಡ ಸಂಭವಿಸಿರುವಂಥದ್ದು. ನಮ್ಮೊಂದಿಗೆ ಮನೆಯವರಿದ್ದಾರೆ. ನಿನ್ನೆ ಏನು ಘಟನೆ ನಡೆಯಿತು ಎನ್ನುವುದನ್ನು ಮಾಹಿತಿ ಪಡೆಯೋಣ. ಏನಾಯ್ತಕ್ಕ ನಿನ್ನೆ?
ನಿನ್ನೆ ಒಮ್ಮೆಲೆ ಮಳೆ ಬಂದು ನೀರು ಒಳಗೆ ಬಂದಿದೆ.
ಹ್ಞೂ ಎಷ್ಟು ಹೊತ್ತಿಗೆ ಇದು ಸುಮಾರು?
ಸುಮಾರು ಹನ್ನೊಂದು ಗಂಟೆ ಒಳಗೆ ಬರುವಾಗ ಹನ್ನೊಂದು ಗಂಟೆ ಆಗಿದೆ ಪಾಸಾಗುವಾಗ.
ರಾತ್ರಿ. ಹ್ಞೂ ಹ್ಞೂ
ಮಾರ್ಗಕ್ಕೆ ಒಂದು ಹತ್ತು ಗಂಟೆಗೆ ಮಾರ್ಗಕ್ಕೆ ಪಾಸಾಗಿದೆ.
ಹ್ಞೂ ಒಮ್ಮೆಲೆ ನೀರು ಏರ್ತಾ ಹೋಯ್ತಾ?
ಏರ್ತಾ ಹೋಯಿತು ಅದು. ಇನ್ನು ಒಂದು ಸುತ್ತಮುತ್ತ ಬಂದದ್ದು ಹೊರಗೆಯಿಂದ, ಇದು ಇಲ್ಲಿಂದ ಅಂತಲ್ಲ, ಎಲ್ಲ ಮನೆಯ ಸುತ್ತ ನೀರೇ.
ಹ್ಞೂ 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 ನೀವೆಲ್ಲ ಮನೆಯೊಳಗೆ ಇದ್ರಾ?
ಒಳಗೆ ಇದ್ದೆವು.
ಭಯ ಆಗಲಿಲ್ವಾ?
ಭಯ ಆಯಿತು, ಆದರೂ ಎಂತ ಮಾಡೋದು.
ಹ್ಞೂ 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 ಮತ್ತು ಅಧಿಕಾರಿಗಳೆಲ್ಲ ಭೇಟಿ ನೀಡಿದ್ರೆ ಇಲ್ಲಿ ಈ ಪ್ರದೇಶಕ್ಕೆ?
ಇಲ್ಲ, ಬಂದಿದ್ದಾರೆ, ನಮ್ಮ ಮನೆಗೆ ಬರಲಿಲ್ಲ, ಆಚೆ ಮೇಲೆ ಬಂದಿದ್ದಾರೆ.
ಹ್ಞೂ ಹ್ಞೂ ಬೇರೆ ಮನೆಗಳಿಗೂ ತುಂಬ ಹಾನಿಯಾಗಿದೆ ಅಲ್ವಾ?
ಹಾಂ, ಹಾನಿಯಾಗಿದೆ.
ಹ್ಞೂ ನಿಮ್ಮಲ್ಲಿ ಏನೆಲ್ಲ ಹಾನಿಯಾಗಿದೆ?
ನಮ್ಮ ಮನೇಲಿ ಇದು ನಾವೀಗ ಇದು ಹಾಳೆ ತಟ್ಟೆದು ಇದು ಮಾಡ್ತಿದ್ದೇವಲ್ಲ, ಅದೆಲ್ಲ ಹೋಗಿದೆ.
ಹಾಂ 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 ಹ್ಞೂ ಹ್ಞೂ
ಈಗ ಹಾಳೆ ಪ್ಲೇಟೆಲ್ಲ ನೀರಿಗೆ ಇದು ಆಗೋಗಿದೆ, ಇದು ಹಾಳೆ ಹೋಗಿದೆ.
ಹ್ಞೂ ಅದೇ.
ಅದೇ ಒಂದು ಬಿಸ್ನೆಸ್ಸಲ್ಲಿ ನಾವು ಮಾಡೋದು, ಅದೆಲ್ಲ ಹೋಗಿದೆ.
ಹ್ಞೂ
ಅದೊಂದು ಲಕ್ಷದ್ದು ಹಾಂ ನಷ್ಟ ಆಗಿದೆ.
ಹ್ಞೂ ನಷ್ಟ ಆಗಿದೆ ಅಲ್ಲ. ಇದು ಬೆಳ್ಳಾರೆಯ ಗೌರಿ ಹೊಳೆಯ ಮತ್ತೊಂದು ಪರಿಸರ. ಇಲ್ಲೂ ಕೂಡ ತಾವು ಗಮನಿಸ್ತಾ ಇರುವ ಹಾಗೆ ಒಂದು ತೋಡು ಹರಿದು ಹೋಗ್ತಾ ಇದೆ. ಈ ತೋಡಲ್ಲೂ ಕೂಡ ನಿನ್ನೆ ರಾತ್ರಿ ನೀರು ಉಕ್ಕಿ ಬಂದು ಜಲಾವೃತಗೊಂಡಿರುವಂಥದ್ದು. ಇಲ್ಲಿ ಅನೇಕ ಮನೆಗಳಿಗೆ ಹಾನಿ ಉಂಟಾಗಿರುವಂಥದ್ದು. ಒಂದಷ್ಟು ಮನೆಗಳವರನ್ನು ಸ್ಥಳಾಂತರ ಕೂಡ ಮಾಡಲಾಗಿದೆ. ತಹಶೀಲ್ದಾರರು ಮಂಜುಳಾ ಮೇಡಮ್, ಅದೇ ರೀತಿಯಲ್ಲಿ ಕಂದಾಯ ನಿರೀಕ್ಷಕರಾದ ಅವಿನ್ ಅವರು, ಇನ್ನಿತರ ಅಧಿಕಾರಿಗಳೆಲ್ಲರೂ ಕೂಡ ಇಲ್ಲಿಗೆ ಭೇಟಿಯನ್ನು ನೀಡಿದರು. ಈ ಮನೆಗಳನ್ನು ಕೂಡ ನಾವು ಹೋಗಿ ಮಾತನಾಡಿಸೋಣ, ನಿನ್ನೆ ಯಾವ ರೀತಿಯ ಹಾನಿಯಾಗಿದೆ ಎನ್ನುವುದನ್ನು ಕೇಳೋಣ. ಇದೇ ಪ್ರದೇಶದ ಪನ್ನೆ ಭಾಗದ ಮತ್ತೊಂದು ಮನೆಯಲ್ಲಿದ್ದೇವೆ. ಇಲ್ಲೂ ಕೂಡ ನಿನ್ನೆ ರಾತ್ರಿಯ ಮಳೆಗೆ ಪೂರ್ತಿ ಜಲಾವೃತಗೊಂಡಿರುವಂಥದ್ದು ತಾವು ಕೂಡ ಗಮನಿಸ್ತಾ ಇದ್ದೀರಿ. ಮನೆಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲಿಯವರೆಗೆ ನೀರು ಬಂದಿತ್ತಕ್ಕ?
ಇಲ್ಲಿ ಈಚೆ ಹಾಂ,
ಇಲ್ಲಿಯವರೆಗೆ ಬಂದಿತ್ತಾ? ಪೂರ್ತಿ
ಮನೆ ಒಳಗೆ.
ಮನೆ ಒಳಗೆಲ್ಲ ಬಂದಿತ್ತು. ಎಷ್ಟು ಹೊತ್ತಿಗೆ?
ಮೊನ್ನೆ ಹಣ್ಣು ಹನ್ನೊಂದು ಗಂಟೆಗೆ. ಹಾಂ.
ಹನ್ನೊಂದು ಗಂಟೆಗೆ. ಇದು ಇಲ್ಲಿನ ಪನ್ನೆ ಬೈಲು ಚೆನ್ನಪ್ಪ ಮೂಲ್ಯ ಎನ್ನುವವರ ಮನೆ. ಇಲ್ಲೂ ಕೂಡ ಜಲಾವೃತಗೊಂಡು ಅವರು ತುಂಬ ಭಯದಿಂದ ರಾತ್ರಿ ಇದ್ದರು. ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂದರೆ ಅಗ್ನಿಶಾಮಕ ದಳದವರು ಬಂದು ಈ ಮನೆಯವರನ್ನು ರಕ್ಷಣೆ ಮಾಡುವಂಥ ಸ್ಥಿತಿ ನಿನ್ನೆ ಉಂಟಾಗಿತ್ತು. ಆ ಚೆನ್ನಪ್ಪ ಮೂಲ್ಯ ಅವರು ನಮ್ಮ ಜೊತೆಗಿದ್ದಾರೆ. ಹೇಳಿ, ನಿನ್ನೆ ಏನು ನಡೆಯಿತು?
ನಿನ್ನೊಂದು ಒಂದು ಹನ್ನೊಂದುವರೆಗೆ ನಮ್ಮ ಮಳೆ ಬಂದು ಇಲ್ಲಿ ಎಲ್ಲ ಕೊಚ್ಚಿಕೊಂಡು ಹೋಗಿದೆ.
ಹ್ಞೂ ಹ್ಞೂ
ಇದೆಲ್ಲ ಸ್ವಲ್ಪ ಇಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ ಎಲ್ಲ ಸ್ವಲ್ಪ ಇಲ್ಲಿ.
ಹ್ಞೂ ಹ್ಞೂ ನೀವೆಲ್ಲ ಒಳಗಿದ್ರಾ?
ನಾವು ಒಳಗಿದ್ವಿ. ಆಮೇಲೆ ಒಂದು ಹನ್ನೆರಡುವರೆಗೆ ಬಂದರು ಅವರು.
ಹಾಂ.
ಬಂದು ನಮ್ಮ ರಕ್ಷಣೆ ಮಾಡಿ ಕರ್ಕೊಂಡು ಹೋದರು ಅವರಿಗೆ.
ಹ್ಞೂ ಹೇಗೆ ರಕ್ಷಣೆ ಮಾಡಿದರು?
ಹಾಗೆ ರೋಪು ಕಟ್ಟಿ ನಮ್ಮ ಒಂದು ಚಕ್ರದ ಮತ್ತಲ್ಲ ಅದರಲ್ಲಿ ತಗೊಂಡು ಹೋದರು.
ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮನೆ ಕೈಯಲ್ಲಿ ಹಿಡ್ಕೊಂಡು ಅವರು ಮೀಂದುಕೊಂಡು ಹೋದರು ಅವರು.
ಹ್ಞೂ ಈ ಚೆನ್ನಪ್ಪ ಮೂಲ್ಯ ಅವರ ಮನೆಯ ಒಂದು ಕೊಟ್ಟಿಗೆ, ಸ್ನಾನಗೃಹ ಇಲ್ಲಿ ಇರುವಂಥದ್ದು. ಅದು ನೋಡಿ ಯಾವ ರೀತಿಯಲ್ಲಿ ಈ ಒಂದು ಭಾರಿ ಮಳೆ ಮತ್ತು ನೆರೆಗೆ ಧರಾಶಾಯಿಯಾಗಿದೆ ಎನ್ನುವುದನ್ನು ಕೂಡ ತಾವು ಗಮನಿಸಿರ್ಬೋದು. ಅದರೊಳಗಿರುವಂಥ ಬ್ಯಾರೆಲ್ಗಳು, ಇನ್ನಿತರ ಎಲ್ಲ ಸಲಕರಣೆಗಳು ಕೂಡ ಅದರ ಅಡಿಗೆ ಆಗಿ ನಷ್ಟ ಸಂಭವಿಸಿದೆ.
ಏಳುವರೆ ಬಂದ ಮಳೆ ಸಾಧಾರಣ ಹನ್ನೆರಡೂವರೆ ಒಂದು ಗಂಟೆವರೆಗೆ ಮಳೆ ಬಂದು ಬರ್ ನಿರಂತರ ಬರ್ತಿತ್ತು ಮಳೆ, ಬಿಡುಗಡೆ ಇಲ್ಲದೆ ಬರ್ತಿತ್ತು ಮಳೆಯಲ್ಲಿ.
ನಿರಂತರ ಮಳೆ ಇತ್ತಾ? ಹ್ಞೂ ಹ್ಞೂ ಹ್ಞೂ
ಆಗ ಸ್ವಲ್ಪ ನೀರು ಒಳಗೆ ಮನೆಯೊಳಗೆ ಹೋಯಿತು.
ಹ್ಞೂ
ಮತ್ತು ಅವರು ಬಂದು ರಕ್ಷಣೆ ಮಾಡಿ ಇಲ್ಲಿಂದ ತಗೊಂಡು ಹೋದರು. ಈಗ ಬೆಳಿಗ್ಗೆ ಬಂದಿದ್ದು ನಾವು, ಎಲ್ಲ ಮಣ್ಣು ಇದಾಗಿತ್ತು.
ಎಲ್ಲಿದ್ರಿ ನೀವು?
ನಾವು ಒಂದು ನಮ್ಮ ಜಾತಿಯವ್ರ ಮನೆ ಸ್ವಲ್ಪ ಮೇಲೆ.
ಇದು ನಿನ್ನೆ ರಾತ್ರಿ ನೆರೆ ಬಂದಿರುವಂಥ ಮತ್ತೊಂದು ಮನೆ, ಈಶ್ವರ ಮೂಲ್ಯ ಎನ್ನುವವರ ಮನೆ. ಈ ಮನೆಯ ಪರಿಸ್ಥಿತಿ ಕೂಡ ಯಾವ ರೀತಿ ಆಗಿದೆ ಎನ್ನುವುದನ್ನು ನಾವು ಅರ್ಥೈಸಿಕೊಳ್ಳಬಹುದಾಗಿದೆ. ಇಲ್ಲೂ ಕೂಡ ಇಲ್ಲಿಯವರೆಗೆ ನೀರು ಬಂದಿತ್ತು, ಮನೆಯೊಳಗೆ ನೀರು ನುಗ್ಗಿತ್ತು. ಈಗಲೂ ಕೂಡ ತಳಭಾಗದಲ್ಲಿ ಪೂರ್ತಿ ಕೆಸರು ತುಂಬಿದೆ. ಇದು ನಿನ್ನೆ ರಾತ್ರಿಯ ಘನಘೋರ ಪರಿಸ್ಥಿತಿಯನ್ನು ನಮಗೆ ಅರ್ಥ ಮಾಡಿಸ್ತಾ ಇದೆ. ನಿನ್ನೆಯ ಏಳು ಗಂಟೆಯಿಂದ ಶುರುವಾದಂತಹ ಧಾರಾಕಾರ ಮಳೆ ಸುಮಾರು ಹನ್ನೆರಡು ಗಂಟೆವರೆಗೆ, ರಾತ್ರಿಯವರೆಗೆ ಕೂಡ ಸುರಿತಾ ಇತ್ತು ಎನ್ನುವುದನ್ನು ಈ ಭಾಗದ ಜನ ಹೇಳ್ತಾ ಇದ್ದಾರೆ. ಅಷ್ಟು ಭೀಕರವಾಗಿ ದಟ್ಟವಾಗಿ ಮಳೆ ಸುರಿದಿದೆ. ಇದೆಲ್ಲ ಈ ಪರಿಸರವು, ಇಲ್ಲಿ ತೋಟ ಎಲ್ಲವೂ ಕೂಡ ನಿನ್ನೆ ರಾತ್ರಿಯ ವೇಳೆಗೆ ಜಲಾವೃತಗೊಂಡಿತು. ಇಷ್ಟು ಭಾರೀ ಮಳೆ ಅಂದರೆ ಇಷ್ಟು ದೊಡ್ಡ ಜಲಪ್ರವಾಹ ಮೂರು ದಶಕದ ಅಂದರೆ ಮೂವತ್ತು ವರ್ಷದ ಹಿಂದೆ ಬಂದಿತ್ತು. ಆ ಬಳಿಕ ಇಷ್ಟು ದೊಡ್ಡ ಮಳೆ ಬಂದಿರಲಿಲ್ಲ, ಜಲಪ್ರವಾಹ ಆಗಿರಲಿಲ್ಲ ಎನ್ನುವುದನ್ನು ಕೂಡ ಈ ಮನೆಯವರೆಲ್ಲ ನೆನಪಿಸಿಕೊಳ್ತಾ ಇದ್ದಾರೆ. ಇದೇ ಪ್ರದೇಶದ ಇನ್ನೊಂದು ಮನೆ ಇದು, ನಾಗಪ್ಪ ಮೂಲ್ಯ ಎಂಬುವರ ಮನೆ. ಅವರ ಮನೆಯವರು ನಮ್ಮ ಜೊತೆಗಿದ್ದಾರೆ. ನಿನ್ನೆ ರಾತ್ರಿ ಏನು ಆಯಿತು? ಅವರು ಒಂದು ಹೊಸ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಅಲ್ಲಿ ಹೋಗಿ ಆಶ್ರಯವನ್ನು ಪಡೆದರು. ಯಾವ ರೀತಿ ಘಟನೆ ಆಯ್ತಕ್ಕ?
ಘಟನೆ ಅಂದರೆ ಇಲ್ಲಿ ಇಲ್ಲಿ ತೋಟಕ್ಕೆ ನೀರು ಬಂತು, ಮತ್ತು ಇಲ್ಲಿ ಒಳಗಡೆ ಎಲ್ಲ ತುಂಬಿತು. ನಾವು ಮ ನಾನು ಮಕ್ಕಳನ್ನು ಕರೆದುಕೊಂಡು ಹೋದೆನು, ಮತ್ತು ಅವರೆಲ್ಲ ಸಾಮಾನೆಲ್ಲ ತೆಗೆದುಕೊಂಡು ಸ್ವಲ್ಪ ಬಂದರು. ಎಲ್ಲ ಮನೆಯಲ್ಲಿ ಉಂಟು, ತೆಗೆ ಕೊಂಡೋಗಲಿಲ್ಲ.
ಎಲ್ಲ.
ಪುಸ್ತಕಕ್ಕೆಲ್ಲ ಹಾನಿಯಾಗಿದೆ ಅಂತ?
ಹೌದು,
ಹಾ, ಸ್ವಲ್ಪ ಪುಸ್ತಕಕ್ಕೆಲ್ಲ ಹಾನಿಯಾಗಿದೆ. ಸ್ವಲ್ಪ ಎಲ್ಲ ತಂದಿದ್ದಾರೆ ಅಪ್ಪ ಅವರೆಲ್ಲ, ಸ್ವಲ್ಪ ಎಲ್ಲ ಸ್ವಲ್ಪ ಒದ್ದೆ ಆಗಿದೆ.
ಒದ್ದೆ ಆಗಿದೆ, ಕಾಣ್ತಾ ಇದೆ.
ಅದು ಹಳತ್ತು
ಹಳತ್ತು.
ಎಷ್ಟೊತ್ತಿಗೆ ಇದು ಘಟನೆ ಆಯಿತು?
ಅತ್ತೆಗೆ ಹುಷಾರಿರ್ಲಿಲ್ಲ, ಅತ್ತೆಯನ್ನು ಮತ್ತು ಕರೆದುಕೊಂಡು ಹೋದ್ದು ಅಲ್ಲಿಗೆ. ಮಲಗಿದಲ್ಲಿದ್ದಾರೆ ಅತ್ತೆ. ಮತ್ತು ಜನ ಎಲ್ಲ
ಬರ್ಲಿಕ್ಕೆ. ಎಷ್ಟು ನೀರು ಬಂತು ಇಲ್ಲಿ?
ಇಲ್ಲಿ ಅಷ್ಟು ತನಕ ಬಂದಿದೆ.
ಒಳಗೆಲ್ಲ ಹೋಗಿದೆ ಅಲ್ಲ?
ಹಾ, ಒಳಗೆ ಫುಲ್ ಹೋಗಿದೆ, ಎಂತ ಇಲ್ಲ, ಎಲ್ಲ ಹೋಗಿದೆ.
ಈ ಪ್ರದೇಶದ ಮತ್ತೊಂದು ಮನೆಯಲ್ಲಿದ್ದೇವೆ. ಇಲ್ಲೂ ಕೂಡ ನಿನ್ನೆ ಈ ಜಲಪ್ರವಾಹದಿಂದಾಗಿ ಎತ್ತರ ಮಟ್ಟಕ್ಕೆ ನೀರು ಬಂದು ಇಲ್ಲೂ ಕೂಡ ಹಾನಿ ಸಂಭವಿಸಿರುವಂಥದ್ದು. ಬಾಬು ಮೂಲ್ಯ ಎನ್ನುವರ ಮನೆಯವರ ಮಗ ನಮ್ಮ ಜೊತೆಗಿದ್ದಾರೆ. ನಿಮ್ಮ ಹೆಸರು? ಅಜಿತ್. ಅಜಿತ್, ಎಷ್ಟೊತ್ತಿಗಿದೆ?
ನಿನ್ನೆ ಒಂದು ಸಾಧಾರಣ ಆರೂವರೆ ಆ ಹೊತ್ತಿಗೆ ಮಳೆ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ರಾತ್ರಿ ಹತ್ತು ಒಂಬತ್ತುವರೆ ಆಗುವಾಗ ಒಂದು ಸಾಧಾರಣ ಮೇಲೆ ಇಲ್ಲಿ ಮೇಲ್ಮಟ್ಟ ತನಕ ನೀರು ಬಂದಿದೆ. ಓಕೆ, ಆಮೇಲೆ ರಾತ್ರಿ ಹನ್ನೊಂದುವರೆ ಹನ್ನೆರಡುವರೆ ಆಗುವಾಗ ಫುಲ್ ಆಗಿದೆ. ಸಾಧಾರಣ ಇದು ಇಲ್ಲಿ ಫುಲ್ ಆದರೆ ಅವರ ಮನೆಯಲ್ಲಿ ಆ ಕಡೆ ಎಲ್ಲ ಮನೆ ಒಳಗೆ ಹೋಗ್ತದೆ ಅದು ನೀರು. ಹಾಗೆ ಹಾಗೆ ಮತ್ತೆ ರಾತ್ರಿ ಅವರು ಬಂದಿದ್ದರು, ಅವರು ರೆಸ್ಕ್ಯೂ ಟೀಮ್ನವರೆಲ್ಲ ಅವರೆಲ್ಲ ಬಂದು ಎಲ್ಲ ಅವರನ್ನು ಈ ಕಡೆ ತಂದಿದ್ದಾರೆ. ಅದು ಒಂದೂವರೆ ಹೊತ್ತಾಗಿದೆ ರಾತ್ರಿ. ಹಾಂ, ಸರಿ ಸುಮಾರು. ಹಾಗೆ ಅಲ್ಲಿ ಅಂದರೆ ಅವರು ಆ ಹೆಂಗ ಸ್ವಲ್ಪ ಗಿಡ್ಡಾಗಿದ್ದಾರೆ, ಅವರು ಮುಳುಗ್ತಾರೆ ಅಲ್ಲಿ. ಅದೇ ಆ ರೀತಿಯಾಗಿದೆ ನಿನ್ನೆ.
ನಮ್ಮ ಹತ್ರ ಮಾತ್ರ ಹೋಗಲಿಲ್ಲ, ನಾವು ಕೊಟ್ಟಿಗೆಯಲ್ಲಿ ನಿಲ್ತೇವೆ ಅಂತೇಳಿ.
ಇಲ್ಲಿ ಮನೆ ಒಳಗಡೆ ಎಲ್ಲ ಬಂದಿದೆ
ಬಂದಿದೆ, ಎರಡು ಮೂರು ರೂಮಿಗೆ ಬಂದಿದೆ ನೀರು. ಕ್ಲೀನ್ ಮಾಡಲಿಲ್ಲ.
ಹ್ಞೂ.
ವೀಕ್ಷಕರೇ, ಇಷ್ಟು ಸುಂದರವಾಗಿ ಕಾಣ್ತಾ ಇರುವಂತಹ ಒಂದು ಈ ಪ್ರದೇಶ ನಿನ್ನೆ ರಾತ್ರಿಯ ವೇಳೆಗೆ ಪೂರ್ತಿ ಜಲಾವೃತಗೊಂಡಿತ್ತು. ಹಾಗಾಗಿ ಈ ಮನೆಗಳು ಕೂಡ ಮುಳುಗುವಂಥ ಸ್ಥಿತಿ ಉಂಟಾಯಿತು. ಸುಮಾರು ಮೂರು ದಶಕದ ಬಳಿಕ ಇಂಥ ಒಂದು ಮಳೆಯನ್ನು ಕಂಡವರು. ಅದೇ ರೀತಿಯಲ್ಲಿ ಈ ನೀರು ಕೂಡ ಧಾರಾಕಾರವಾಗಿ ಹರಿದು ಹಾನಿ ಉಂಟಾಗಿರುವಂಥದ್ದು. ರಾತ್ರಿಯ ನಿನ್ನೆ ರಾತ್ರಿಯೇ ಇಲ್ಲಿಗೆ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಆಗಿರುವಂಥ ಮಂಜುಳಾ ಮೇಡಮ್ ಆಗಮಿಸಿದರು. ಕಂದಾಯ ನಿರೀಕ್ಷಕರಾಗಿರುವಂಥ ಅವಿನ್ ರಂಗತ್ತ ಮಲೆಯವರು ಆಗಮಿಸಿದರು. ಅವರಿಗೆ ರಾತ್ರಿ ವಾಪಸ್ ಹೋಗಲಾರದವರ ಕಾರು ಇಲ್ಲಿ ಬಾಕಿಯಾಗಿರುವಂಥದ್ದು ತಾವು ಕೂಡ ಗಮನಿಸ್ತಾ ಇದ್ದೀರಿ. ಆ ಕಾರು ನಿನ್ನೆ ಇಲ್ಲಿ ಬಾಕಿಯಾಗಿತ್ತು. ಅದನ್ನು ಬಿಟ್ಟು ಅವರು ಅಗ್ನಿಶಾಮಕ ದಳ ವಾಹನದಲ್ಲಿ sullia ಕ್ಕೆ ಹೋಗುವಂಥ ಸನ್ನಿವೇಶ. ಅಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲೂ ಕೂಡ ಒಂದು ಪ್ರಾಕೃತಿಕವಾದ ದುರಂತ ಅಥವಾ ಅವಘಡ ಸಂಭವಿಸಿದ ಒಂದು ಸಂದರ್ಭ. ಈ ನಿನ್ನೆ ರಾತ್ರಿ ಉಂಟಾಗಿರುವಂಥ ಒಂದು ಜಲಪ್ರಳಯ ಅಂತ ಹೇಳ್ಬೋದು, ಜಲಪ್ರವಾಹ, ಅನೇಕ ನಾಷ್ಟ ನಾಶ ನಷ್ಟಗಳು, ಮನೆಗೆ ಹಾನಿಯಾಗಿರುವಂಥ ಎಲ್ಲ ಘಟನೆಗಳು ಸಂಭವಿಸಿದೆ. ಈ ಭಾಗದ ಸದಸ್ಯರು ಮತ್ತು ಬೆಳ್ಳಾರೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂಥ ಚಂದ್ರಶೇಖರಪ್ಪನೇ ನಮ್ಮೊಂದಿಗಿದ್ದಾರೆ. ತಾವು ಗಮನಿಸಿಕೊಂಡಾಗೆ ನಿನ್ನೆ ಆಗಿರುವಂಥ ಈ ಒಂದು ಅನಾಹುತ ಏನು?
ನಿನ್ನೆ ರಾತ್ರಿ ಸುರಿದಂತಹ ಮಳೆಯಲ್ಲಿ ಸುಮಾರು ಈ ಭಾಗದ ಮೂರ್ನಾಲ್ಕು ಮನೆಯ ಮಂದಿ ಅಲ್ಲಿ ಬಾಕಿಯಾಗಿದ್ದರು. ಆದರೆ ನಾವು ಒಂದೇ ಒಂದು ಮನೆಯವರನ್ನು ಶಿಫ್ಟ್ ಮಾಡುವಲ್ಲಿ ಮಾಡಿದರೆ ಉಳಿದವರೆಲ್ಲ ಮನೆಯಲ್ಲೇ ಬಾಕಿಯಾಗಿದ್ದರು. ಅವರಿಗೂ ನಮಗೆ ಅದನ್ನು ಸಾಧ್ಯ ಆಗದ ರೀತಿಯಲ್ಲಿ ಒಮ್ಮೆಲೆ ದಿಢೀರನ್ನೇ ಮಳೆ ಬಂದು ಆ ಪ್ರವಾಹ, ಆ ನದಿ ಪ್ರವಾಹದ ರೀತಿಯಲ್ಲಿ ಹರಿದ ಕಾರಣ ಅವರ ಮನೆಯ ಒಳಗೆ ಕೂಡ ನೀರು ನುಗ್ಗಿದ ಕಾರಣ ಮತ್ತು ನಾವು ಪೊಲೀಸ್ ಇಲಾಖೆ ಮತ್ತು V A P D O R I ಅವರು ಇವರು ಫೈರ್ ಸರ್ವೀಸಿನವರು ಬಂದು ಅವರನ್ನು ತಕ್ಷಣ ಈಚೆ ಶಿಫ್ಟ್ ಮಾಡುವಂಥ ಕೆಲಸ ಆಯಿತು. ಸುಮಾರು ರಾತ್ರಿ ಎರಡೂವರೆ ಗಂಟೆಯವರೆಗೂ ನಾವು ಅದರ ಅವರ ರಕ್ಷಣೆಯ ಕಾರ್ಯವನ್ನು ಮಾಡಿ ಅವರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವಲ್ಲಿ ನಾವು
ಸರಿ
ಎಲ್ಲ ಎಲ್ಲ ಇಲಾಖೆಯವರು ಕೂಡ ತಕ್ಷಣ ಸ್ಪಂದಿಸಿ ಅದಕ್ಕೆ ಸಹಕಾರವನ್ನು ನೀಡಿದ್ದಾರೆ.
ಸರಿ. ಬೆಳ್ಳಾರೆಯಲ್ಲಿ ನಿನ್ನೆ ಸುರಿದಂಥ ಧಾರಾಕಾರ ಮಳೆಗೆ ಪರಿಸರದ ಅನೇಕ, ನಾವು ಈಗಾಗಲೇ ನೋಡಿದ ಹಾಗೆ ಪರಿಸರದ ಅನೇಕ ಗೌರಿಹೊಳೆ ಪರಿಸರದ ಅನೇಕ ಪ್ರದೇಶಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಇದು ಇನ್ನೊಂದು ಪ್ರದೇಶ, ಬೀಡು ಎನ್ನುವಂಥ ಪ್ರದೇಶದಲ್ಲಿ ನಾವೀಗ ಇದ್ದೇವೆ. ಇಲ್ಲಿ ಒಂದು ಮನೆಗೆ ಕೂಡ ಸಂಜೀವ ಮಣಿಯಾಣಿ ಬೀಡು ಇವರ ಮನೆಗೆ ಪಕ್ಕದ ತೋಡು ಉಕ್ಕಿ ಹರಿದು ಇಲ್ಲಿಗೆ ಈ ಪ್ರದೇಶ ಕೂಡ ಎಲ್ಲವೂ ಕೂಡ ಜಲಾವೃತಗೊಂಡಿತು. ಈ ಮನೆಯೊಳಗೆ ಕೂಡ ನೀರು ನುಗ್ಗಿರುವಂಥದ್ದು. ಮನೆಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಎಷ್ಟೊತ್ತಿಗೆ ಇದು ಅಕ್ಕ?
ಒಂದು ಏಳು ಎಂಟು ಎಂಟು ಎಂಟುವರೆಗೆ ಎಂಟುವರೆಗೆ ಫಸ್ಟಿಗೆ ಅಂದರೆ ಮಳೆ ಬಂದಾಗ ನೀರು ಬಂದಿರಲಿಲ್ಲ.
ಎಂಟು ಹಾಂ ಹ್ಞೂ
ಒಂದು ಆರು ಆರೂವರೆ ಆಗುವಾಗ ಏನು ನೀರಿನ ಅಂದಾಜೇನಿರಲಿಲ್ಲ.
ಹ್ಞೂ
ಏಳು ಏಳುವರೆ ಅಂದಾಜಾಗುವಾಗ ನಮ್ಮ ತೋಟಕ್ಕೆ ಅಲ್ಲಿ ಅಲ್ಲಿ ಎದುರುಗಡೆ ತೋಟಕ್ಕೆ ಬಂತು. ಆಮೇಲೆ ಅಲ್ಲಿ ಹಿಂದುಗಡೆ ತೋಟದಿಂದ ಕೂಡ ಬರ್ತದೆ ಇಲ್ಲಿ ನೀರು.
ಹ್ಞೂ ಹ್ಞೂ
ಮತ್ತೊಂದು ಎಂಟೂವರೆ ಒಂಬತ್ತು ಗಂಟೆ ಆಗುವಾಗ ಫುಲ್ಲು ನೀರೇ ಇಲ್ಲಿ, ಎಲ್ಲಿ ನೋಡಿದರೂ ಸುತ್ತ ನೀರು.
ಹ್ಞೂ
ಮತ್ತೆ ಫೋನ್ ಮಾಡಿ ಇವರನ್ನೆಲ್ಲ ಬರಲಿಕ್ಕೆ ಹೇಳಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗುವಾಗ ನಮ್ಮನ್ನು ಕರ್ಕೊಂಡು ಹೋದರು.
ಹ್ಞೂ ಹ್ಞೂ
ಹಾಗೆ ಪೊಲೀಸ್ ಎಲ್ಲ ಎಸ್ ಐ ಎಲ್ಲ ಬಂದಿದ್ದರು.
ಓಕೆ. ಇದು ಪ್ರಥಮವಾಗಿ ಇಲ್ಲಿಗೆ ಹೀಗೆ ನೀರು ಬರುವಂಥದ್ದು?
ಅಂದರೆ ನೀರು ಬರ್ತಿತ್ತಂದರೆ ನಮ್ಮ ತೋಟಕ್ಕೆ ಮಾತ್ರ, ಇಲ್ಲಿಗೆ ಹೀಗೆ ಇದು ಇದು ಫಸ್ಟ್ ಟೈಮ್ ಹೀಗೆ.
ಹ್ಞೂ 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 ಇಲ್ಲಿ ಎಲ್ಲಿಯವರೆಗೆ ಬಂದಿದೆ?
ಇಲ್ಲಿ ಫುಲ್ ಸಿಟೌಟ್ ಫುಲ್ ಬಂದಿತ್ತು.
ಹಾಂ ಹ್ಞೂ
ಒಳಗೆ ತನಕ. ಮತ್ತೆ ಬಂದು ನೋಡುವಾಗ ಆ ಕಡೆ ಕೂಡ ಬಂದಿದೆ. ಅಂದರೆ ಅದು ಆ ಕಡೆ ತೋಟದಲ್ಲಿ ನಮ್ಮದು ಬಾತ್ರೂಮಿದ್ದು ಪೈಪ್ ತೋಟದಲ್ಲಿ ಕನೆಕ್ಷನ್ ಇರೋದು. ಆ ಪೈಪಿನ ಮುಖಾಂತರ ಬಾತ್ರೂಮಿಂದಾಗಿ ಈ ಕಡೆ ಒಳಗೆ ಬಂತು. ಇದು ಫುಲ್ ಇಲ್ಲಿ ಸೌದೆ ಎಲ್ಲ ಎಲ್ಲ ಫುಲ್ ಹೋಗಿದೆ. ಪಾತ್ರೆ ಎಲ್ಲ ಅಲ್ಲಿ ತೋಟದಲ್ಲಿತ್ತು. ಹೊರಗಡೆ ನಾವು ಯೂಸ್ ಮಾಡುವ ಪಾತ್ರೆ ಎಲ್ಲ ಹೊರಗಡೆ.
ಹಾಂ
ಅಂದರೆ ನಮಗೆ ಮಳೆಗೆ ಎಂತ ಮಾಡಬೇಕಂತ ಸಾಧಾರಣ ಪಾತ್ರೆ ಎಲ್ಲ ಒಳಗಿಟ್ಟಿದ್ದೇವೆ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಹೊರಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಬಂದ್ರೊಳಗೆ ಎಲ್ಲ ತೋಟದಲ್ಲಿತ್ತು.
ಹ್ಞೂ ಹ್ಞೂ ಎಷ್ಟೊತ್ತಿಗೆ ನೀರು ಇಳೀತಂತೆ?
ನಾವು ಹೋಗುವ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಅಂದಾಜಿಗೆ ನೀರಿತ್ತು.
ಹ್ಞೂ
ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ನಾವು ಮತ್ತೆ ರಾತ್ರಿ ನಿಲ್ಲಿಕ್ಕಾಗುದಿಲ್ಲಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫುಲ್ ಅಂದರೆ ಆ ಕಡೆಯಿಂದ ನೀರು, ಈ ಕಡೆ ನೋಡಿ ಇದು ತೋಡಲ್ಲ, ಈ ಕಡೆಯಿಂದ ಫುಲ್ಲು ನೀರು ಈ ಕಡೆ, ಅಲ್ಲಿಂದ ಹಿಂದೆಂದೆಲ್ಲ ಮುಂದೆ ಫುಲ್ಲು ನೀರು, ಮನೆ ಮಾತ್ರ ಒಂದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬೆಳಿಗ್ಗೆ ನೋಡುವಾಗ ಮನೆ ಕೂಡ ಫುಲ್ಲು ಸಿಟೌಟಿನ ಒಳಗೆ ಫುಲ್ ಹೋಗಿದೆ. ನಮ್ಮ ಚಪ್ಪಲಿ ಎಲ್ಲ ನಾವು ಒಳಗಿಟ್ಟು ಹೋದ್ದು, ಬಂದು ನೋಡುವಾಗ ಚಪ್ಪಲಿ ಕೂಡ ಇಲ್ಲ.
ಈ ಮನೆಯವರು ಹೇಳುವ ಪ್ರಕಾರ ನಿನ್ನೆ ಧಾರಾಕಾರವಾಗಿ ಬಂದ ಮಳೆಗೆ ನೀರು ಉಕ್ಕಿ ಹರಿದು ಮನೆಯೊಳಗೆ ಕೂಡ ಪ್ರವೇಶ ಮಾಡಿದೆ. ಇಲ್ಲಿ ಹೊರಗಿದ್ದಂಥ ಎಲ್ಲ ಪಾತ್ರೆಗಳು ಕೂಡ ಪಕ್ಕದಲ್ಲಿ ತೋಟದಲ್ಲಿ ಅಲ್ಲಿ ಅಲ್ಲಿ, ಯಾಕಂದರೆ ಈ ತೋಟ ಎಲ್ಲವೂ ಕೂಡ ಜಲಾವೃತಗೊಂಡಿತ್ತು. ಹಾಗಾಗಿ ಹೊರಗಿದ್ದ ಪಾತ್ರೆಗಳು ಕೂಡ ಅಲ್ಲಿಗೆ ಕೊಚ್ಚಿಕೊಂಡು ಹೋಗಿತ್ತು ಎನ್ನುವುದನ್ನು ಅವರು ಹೇಳ್ತಾರೆ.
ಸುಮಾರು ಕಾಯಿ ಇತ್ತು, ತೆಂಗಿನಕಾಯಿ, ಅಡಿಕೆ ಎಲ್ಲ ಹೋಗಿದೆ.
ಹಾಂ ಹ್ಞೂ
ಅಂದರೆ ಅಲ್ಲಿ ಕೆಳಗೆ ಕೊಟ್ಟಿಗೆಯಲ್ಲಿತ್ತೆಲ್ಲ.
ಹ್ಞೂ
ನಾವು ಹೋದ ನಂತರ ಮತ್ತೆ ಕೂಡ ಮ ನೀರು ಜಾಸ್ತಿ ಬಂದಿದೆ. ಇಲ್ಲದಿದ್ದರೆ ನಾವು ಹೋಗೋ ತನಕ ಸಿಟೌಟಲ್ಲಿ ನೀರು ಬಂದಿರಲಿಲ್ಲ.
ಹ್ಞೂ ಹ್ಞೂ
ನಾವು ಹೋದ್ಮೇಲೆ ಸಿಟೌಟಿಗೆ ನೀರು ಬಂದದ್ದು.
ಓಕೆ. ಇಲ್ಲಿ ಮನೆಯಲ್ಲಿ ಯಾರೆಲ್ಲ ಇದ್ರಿ?
ನಾನು ಮತ್ತು ನನ್ನ ತಂಗಿ, ಮಗ ಅವರು.
ಹ್ಞೂ ಹ್ಞೂ
ಅತ್ತೆ ಮಾವ ಅಲ್ಲಿ ಇವರ ಮೈದುನನ ಮನೆಯಲ್ಲಿ ಕೆಲಸ ಆಗ್ತಾ ಉಂಟು, ಹಾಗೆ ಅಲ್ಲಿಗೆ ಹೋಗಿದ್ದರು.
ಹಾಂ ಹಾಂ. ವೀಕ್ಷಕರೇ, ಈಗ ನಾವಿರುವಂಥದ್ದು ಬೆಳ್ಳಾರೆಯಲ್ಲಿ. ಬೆಳ್ಳಾರೆಯಲ್ಲಿ ನಿನ್ನೆಯ ಮಳೆಗೆ ಭಾರೀ ಸಂಖ್ಯೆಯಲ್ಲಿ ನಾಶ ನಷ್ಟ ಉಂಟಾಗಿರುವಂಥದ್ದು ತಾವು ಗಮನಿಸ್ತಾ ಇದ್ರಿ. ನನ್ನ ಬೆನ್ನ ಹಿಂದೆ ಇರುವಂತಹ ಏನು ಮಣ್ಣಿನ ಬರೆ ಏನು ಅದು ಕುಸಿತಕ್ಕೊಳಗಾಗಿ ಮುಖ್ಯ ರಸ್ತೆಗೆ ಬಿದ್ದಿರುವಂಥದ್ದು. ಬೆಳ್ಳಾರೆ ಪಂಜ ರಸ್ತೆ ಏನು ಸಂಚಾರವನ್ನು ನಡೆಸ್ತಾ ಇದೆ, ಅದರ ಮಧ್ಯೆ ಅದರ ರಸ್ತೆಯ ಮಧ್ಯೆ ಮಣ್ಣು ಬಿದ್ದಿರುವಂಥ ದೃಶ್ಯಾವಳಿಗಳನ್ನು ತಾವು ಕಾಣ್ತಾ ಇದ್ದೀರಿ. ಜೊತೆಗೆ ವಿದ್ಯುತ್ ಕಂಬಗಳಿಗೂ ಕೂಡ ಹಾನಿಯಾಗಿದೆ. ಸುಮಾರು ನೂರೈವತ್ತು ಇನ್ನೂರು ಮೀಟರ್ಗಳಷ್ಟು ಉದ್ದಕ್ಕೆ ಇಲ್ಲಿ ಮಣ್ಣು ಭೂಕುಸಿತ ಉಂಟಾಗಿರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ನಿನ್ನೆ ರಾತ್ರಿಯಿಂದಲೇ ಸಂಚಾರವನ್ನು ನಿಷೇಧ ಮಾಡಲಾಗಿದೆ. ಪಕ್ಕದ ಈ ಹಳೆ ಏನು ರಸ್ತೆ ಇತ್ತು, ಈ ಹೊಸ ರಸ್ತೆ ಆಗುವುದಕ್ಕಿಂತ ಮುಂಚೆ ಹಳೆ ರಸ್ತೆ ಏನಿತ್ತು, ಅಜಪಿಲ ದೇವಸ್ಥಾನಕ್ಕೆ ಹೋಗುವಂತಹ ಮುಂಭಾಗದ ರಸ್ತೆ ಏನಿತ್ತು, ಅದರ ಮೂಲಕ ಇವತ್ತು ಈಗ ವಾಹನಗಳು ಹೋಗ್ತವೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿರುವಂಥದ್ದು. ಅದೇ ರೀತಿ ವಿದ್ಯುತ್ ವ್ಯವಸ್ಥೆಗೆ ಕೂಡ ಹಾನಿಯಾಗಿರುವಂಥದ್ದು. ನಮ್ಮೊಂದಿಗೆ ಈ ಭಾಗದ ಮೆಸ್ಕಾಂನ ಜೂನಿಯರ್ ಇಂಜಿನಿಯರ್ ಆಗಿರುವಂಥ ಪ್ರಸಾದ್ ಅವರಿದ್ದಾರೆ. ನಿನ್ನೆ ಎಷ್ಟು ಹೊತ್ತಿಗೆ ಈ ಘಟನೆ ಆಯಿತು, ಏನೆಲ್ಲ ನಾಶ ನಷ್ಟ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಹಾಗೆ?
ಸರ್, ನಿನ್ನೆ ವಿಪರೀತ ಮಳೆಯಿಂದಾಗಿ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಹೊತ್ತಿಗೆ ಇಲ್ಲಿ ಭೂಕುಸಿತ ಆಗಿ ಮರಗಳು ಕೆಲವು ಬಿದ್ದು ಈ ಭಾಗದ ಇಲ್ಲಿ ನಮ್ಮ ದೇವಸ್ಥಾನದ ಈ ರಸ್ತೆಯಲ್ಲಿ ಐದಾರು ಫೀಡರ್ಗಳು ಇಲ್ಲಿ ಎರಡು ಮೂರು ಗ್ರಾಮಗಳಿಗೆ ಹೋಗ್ತವೆ. ಇದು ನಿಂತಿಕಲ್ ಮುಂದೆ, ಈ ಕಡೆ ಮುರುಳ್ಯ, ಆ ಕಡೆ ಚೊಕ್ಕಾಡಿ, ಶ್ರೇಣಿ ಭಾಗಗಳಿಗೆ ವಿದ್ಯುತ್ ಸಂಪರ್ಕ ಹಾಗೂ ನಮ್ಮ ಬೆಳ್ಳಾರೆ ಪಟ್ಟಣಕ್ಕೆ. ಸೊ ಅದು ಬಿದ್ದುಬಿಟ್ಟು ತುಂಬ ತೊಂದರೆ ಆಗಿದೆ. ಈಗ ರಾತ್ರಿ ಬಂದುಬಿಟ್ಟು ಅದನ್ನು ಎಲ್ಲ ಆಫ್ ಮಾಡಿಬಿಟ್ಟು ಬೆಳಗ್ಗೆ ಈಗ ನಮ್ಮ ವಿದ್ಯುತ್ ಗುತ್ತಿಗೆದಾರರು ಎರಡು ಬ್ಯಾಚ್ ಮಾಡಿ ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಸಂಜೆ ಒಳಗಡೆ ಈ ಭಾಗದಲ್ಲಿ ಆಗ್ತದೆ. ಮತ್ತು ಬೇರೆ ಕೆಲ ಪ್ರದೇಶಗಳ ಅಲ್ಲಲ್ಲಿ ಕೆಲವು ಕಡೆ ಭೂಕುಸಿತ ಆಗಿ ಮರಗಳು ವಿದ್ಯುತ್ ಲೈನ್ ಮೇಲೆ ಬಿದ್ದು ಕಂಬಕ್ಕೆ ತೊಂದರೆಯಾಗಿದೆ. ಅಲ್ಲಿ ಸಹ ಬೇರೆ ತಂಡಗಳು ಕಾರ್ಯಗಳನ್ನು ಮಾ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೇವೆ. ನಾವು ನಿನ್ನೆ ರಾತ್ರಿಯಿಂದಲೇ ಈ ಭಾಗದಲ್ಲಿ ಎಲ್ಲ ಕಡೆ ನಮ್ಮ ಲೈನ್ ಮ್ಯಾನ್ಗಳ ಜೊತೆ ಇದ್ದೇವೆ.
ಪ್ರಿಯ ವೀಕ್ಷಕರೇ, ಒಂದೇ ಒಂದು ದಿನದಲ್ಲಿ ಬೆಳ್ಳಾರೆಯ ಹಲವು ಪ್ರದೇಶಗಳ ಚಿತ್ರಣವೇ ಬದಲಾಗಿದೆ. ಧಾರಾಕಾರವಾಗಿ ಸುರಿದ ಮಳೆಗೆ ಪೂರ್ತಿ ಜಲಾವೃತಗೊಂಡು ಈಗ ಇರುವಂಥ ನಡೆದಾಡಲು ಕೂಡ ಕಷ್ಟ ಆಗುವಂಥ ಅನೇಕ ಪ್ರದೇಶಗಳಿಗೆ ನಾವು ಭೇಟಿ ಮಾಡಿ ಬಂದಿದ್ದೇವೆ. ಅನೇಕ ಮನೆಗಳು ಮುಳುಗಿ ಮುಳುಗಿವೆ. ಒಂದು ರೀತಿಯಲ್ಲಿ ಜಲಪ್ರಳಯವೇ ಈ ಬೆಳ್ಳಾರೆ ಪರಿಸರದಲ್ಲಿ ಆಗಿರುವಂಥದ್ದು. ಎಲ್ಲ ದೃಶ್ಯಗಳನ್ನು, ಎಲ್ಲ ಚಿತ್ರಾವಳಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಬೆಳ್ಳಾರೆಯಿಂದ camera person Anil Sampa, reporter Ganesh Kukkudadi, Kushanth Koratadka ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.